ಸಂಸ್ಥೆ ಕಂಗ್ರ್ಯಾಚುಲೇಷನ್ಸ್ ಹಾಗೂ ಆಲ್ the best ಹೇಳುತ್ತೆ. ಹಾಗೆಯೇ ಗಂಗಾಧರ 110 ಮೀಟರ್ ಹರ್ಡಲ್ಸ್ ಅಲ್ಲಿ ಪ್ರಥಮ, 400 ಮೀಟರ್ಸ್ ಹರ್ಡಲ್ಸ್ ಅಲ್ಲಿ ಪ್ರಥಮ, ಪ್ರಶಾಂತ್ ಕುಮಾರ್ CA 800 metre ಓಟ ದ್ವಿತೀಯ ಸ್ಥಾನವನ್ನು ಪಡೆದು ಇವರಿಬ್ಬರು ಸ್ಟೇಟ್ ಲೆವೆಲ್ಗೆ ಸೆಲೆಕ್ಟ್ ಆಗಿರ್ತಾರೆ. ಅವ್ರಿಗೆ hearty congratulations children, all the best for the state level sport. ಹಾಗೆ ಬಾಲಕಿಯರ ರಿಲೇ 4 into 400 meters ದ್ವಿತೀಯ ಸ್ಥಾನ ಪಡೆದಿದ್ದಾರೆ. ಪ್ರಜ್ಞಾಶ್ರೀ ಎಲ್ 10ನೇ ತರಗತಿ ತೃತೀಯ ಸ್ಥಾನ 400 ಮೀಟರ್ಸ್ ರನ್ನಿಂಗ್ ರೇಸಲ್ಲಿ. ಅಕ್ಷಿತಾ 3000 ಮೀಟರ್ಸ್ ಅಲ್ಲಿ ತೃತೀಯ ಸ್ಥಾನವನ್ನು ಪಡೆದಿರ್ತಾರೆ. ಎಲ್ಲ ಮಕ್ಕಳಿಗೂ ನಮ್ಮ ಗ್ರಾಮೀಣ ವಿದ್ಯಾಸಂಸ್ಥೆ ಕಂಗ್ರ್ಯಾಚುಲೇಷನ್ಸ್ ಹಾಗೂ ಮುಂದಿನ ದಿನಗಳಲ್ಲಿ ಅವ್ರಿಗೆ ಆಲ್ the ಬೆಸ್ಟ್ನ ಹೇಳ್ತಾ ಇದ್ದೀವಿ. Thank you.
ಜಿಲ್ಲಾ ಮಟ್ಟದಲ್ಲಿ ನಡೆದಂತಹ kho-kho ಪಂದ್ಯಾವಳಿಯಲ್ಲಿ ಗ್ರಾಮೀಣ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ವಿಭಾಗ ಮಟ್ಟಕ್ಕೆ ಆಯ್ಕೆಯಾಗಿದ್ದು, ಇಂದು ವಿಭಾಗ ಮಟ್ಟಕ್ಕೆ ಆಯ್ಕೆಯಾದಂಥ ಎಲ್ಲ ವಿದ್ಯಾರ್ಥಿಗಳು ಕೂಡ ನಮ್ಮ Bethamangala CRP madam Vijayalakshmi ಅವರು ಮತ್ತು ಎಲ್ಲ ಈ ಭಾಗದ ಎಲ್ಲ ಮಿಡ್ಲ್ ಸ್ಕೂಲ್ನ ಮುಖ್ಯ ಶಿಕ್ಷಕರು ಮತ್ತು ನಮ್ಮ ಆಡಳಿತ ಮಂಡಳಿ ಸದಸ್ಯರು ಮತ್ತು ನಮ್ಮ ಗ್ರಾಮೀಣ ವಿದ್ಯಾಸಂಸ್ಥೆಯ ಎಲ್ಲ ಸಹ ಶಿಕ್ಷಕರು ಮತ್ತು ಪ್ರಾಂಶುಪಾಲರು ಎಲ್ಲರೂ ಸೇರಿ ಕೂಡ ಅವರನ್ನ ಅಭಿನಂದಿಸಿ, ಅವರು ಮುಂದೆ ವಿಭಾಗ ಮಟ್ಟದಲ್ಲಿ ಕೂಡ ಗೆಲ್ಲಬೇಕು. ಅದ್ರ ಜೊತೆಗೆ ಏನಿವತ್ತು ನಮ್ಮ Bethamangala ಗ್ರಾಮೀಣ ಪ್ರೌಢಶಾಲೆಯಲ್ಲಿ ಅಜೀಂ ಪ್ರೇಮ್ಜಿ ಅವರು ಈ ಒಂದು ಮಕ್ಕಳಿಗೆ ಒಂದು ಒಳ್ಳೆಯ ಶಕ್ತಿ ಬರಬೇಕು ಅಂತ ಹೇಳಿ ದಿನನಿತ್ಯ ಕೂಡ ಮೊದಲು ಸರ್ಕಾರ ಎರಡು ಮೊಟ್ಟೆಗಳು ಮಾತ್ರ ಕೊಡ್ತಾ ಇತ್ತು. ಈಗ ಅಜೀಂ ಪ್ರೇಮ್ಜಿ ಅವರ ಫೌಂಡೇಶನ್ ಇಂದ ದಿನಾಲೂ ಕೊಡುವಂತ ಒಂದು ಕೆಲಸವನ್ನು ಮಾಡಿದ್ದಾರೆ. ಆ ಒಂದು ಇದರಿಂದ ಗ್ರಾಮೀಣ ಪ್ರದೇಶದ ಮಕ್ಕಳು ಕೂಡ ಒಳ್ಳೆಯ ಪೌಷ್ಟಿಕ ಆಹಾರವನ್ನು ಪಡೆದು ಒಳ್ಳೆಯ ಒಂದು ರೀತಿಯಲ್ಲಿ ಬೆಳೆಯೋದಕ್ಕೆ ಒಂದು ಒಳ್ಳೆಯದಾಗ್ತದೆ. ಈ ಮಕ್ಕಳು ಕೂಡ ನಾನು ವಿಭಾಗ ಮಟ್ಟದಲ್ಲಿ ಗೆದ್ದು ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗಬೇಕು ಅಂತ ಹೇಳ್ಬಿಟ್ಟು ಹೇಳಿ ನಾನು ಈ ಸಂದರ್ಭದಲ್ಲಿ ಅವರಿಗೆ ಅಭಿನಂದಿಸ್ತಾ ಇದ್ದೇನೆ.
ಇಲಾಖೆ ವತಿಯಿಂದ ಕೋಲಾರ ಜಿಲ್ಲೆಯಲ್ಲಿ ಈಗಲೇ ಸ್ಪೋರ್ಟ್ಸ್ ಮೀಟ್ ಅಂತ ನಡೀತು. ಸೊ ಈ ಒಂದು ಸ್ಪೋರ್ಟ್ಸ್ ಮೀಟಲ್ಲಿ ನಮ್ಮ ರೂರಲ್ ಹೈಸ್ಕೂಲ್ ಸಂಸ್ಥೆಯಿಂದ ಮಕ್ಕಳು ಭಾಗವಹಿಸಿ ಡಿಸ್ಟಿಕ್ಕಲ್ಲಿ ಫಸ್ಟ್ ಪ್ಲೇಸ್ನ ಖೋಖೋದಲ್ಲಿ ತಗೊಂಡಿದ್ದಾರೆ. ಹಾಗೆ ಹರ್ಡಲ್ಸಲ್ಲಿ ಕೂಡ 100 ಹರ್ಡಲ್ಸಲ್ಲಿ ಫಸ್ಟ್ ಪ್ಲೇಸ್ನ ತಗೊಂಡಿದ್ದಾರೆ. ಸೊ ಭಾಳ ಹೆಮ್ಮೆಯಾದ ವಿಚಾರ ನಮಗೆಲ್ರಿಗೂ. ಸೊ ನಾವೆಲ್ಲರೂ ಕೇಳ್ಪಟ್ಟಂಗೆ ದೇಶದಲ್ಲಿ ಎಲ್ಲರೂ ಹೇಳ್ತಿರ್ತಾರೆ, ಇಂಡಿಯಾಗೆ ಗೋಲ್ಡ್ ಮೆಡಲ್ ಬಂದಿಲ್ಲ, ಇನ್ನ ಗೋಲ್ಡ್ ಮೆಡಲ್ ಬಂದಿಲ್ಲ ಅಂತ.
ಒಲಿಂಪಿಕ್ಸ್ ಅಲ್ಲಿ ಯಾವುದೇ ಗೋಲ್ಡ್ ಮೆಡಲ್ ಭಾರತ ತರಲಿಲ್ಲ ಅಂತ. ಬಟ್ ಆದರೆ ನನಗೆ ಇವತ್ತಿಂದನೇ ನಮ್ಮೆಲ್ಲ ಮಕ್ಕಳು ಶ್ರಮ ಪಟ್ಟು ನೀವೆಲ್ಲರೂ ಡಿಸ್ಟಿಕ್ಕಿಂದ ಡಿವಿಷನ್ಗೆ ಹೋಗಿ, ಡಿವಿಷನಿಂದ ಸ್ಟೇಟ್ ಲೆವೆಲ್ಗೆ ಹೋಗಿ, ಹಾಗೆ ನ್ಯಾಷನಲ್, ಇಂಟರ್ನ್ಯಾಷನಲ್ ಲೆವೆಲ್ ರೆಪ್ರೆಸೆಂಟ್ ಮಾಡಿ ಒಲಿಂಪಿಕ್ಸ್ವರೆಗೂ ರೀಚ್ ಆಗಬೇಕು ಅಂತ ಕೇಳ್ತೀನಿ. ಹಾಗೆ ಈ ಒಂದು ಸಕ್ಸಸ್ ಸ್ಪೋರ್ಟ್ಸ್ ಮೀಟ್ಗೆ, ಸ್ಪೋರ್ಟ್ಸ್ಗೆ ಸಕ್ಸಸ್ ಆಗಿರೋದು ಮೇನ್ ಕಾರಣ ನಮ್ಮ ಕೋಚಸ್, ನಮ್ಮ ನಾರಾಯಣ ಸ್ವಾಮಿ ಫಿಸಿಕಲ್ ಎಜುಕೇಷನ್ ಟೀಚರ್ ಆಗಿರ್ಬೋದು, ಗೋಪಾಲ್ ಸರ್ ಆಗಿರ್ಬೋದು, ಹಾಗೆ ಮೇನ್ಲಿ ಪ್ರಭಾಕರ್ ಸರ್ ಆಗಿರ್ಬೋದು, ಇವರೆಲ್ಲವರ ಒಂದು ಎಫರ್ಟಿಂದ ಇವತ್ತು ನಮ್ಮ ಮಕ್ಕಳು ಸ್ಪೋರ್ಟ್ಸಲ್ಲಿ ಇಷ್ಟು ಮುಂದುವರೆದಿದ್ದಾರೆ. ಸೊ ಹಾಗೆ ಸ್ಕೂಲ್ನ ಎಲ್ಲ ಫ್ಯಾಕಲ್ಟೀಸ್ ಆಗಲಿ, HM ಆಗಲಿ, ಮ್ಯಾನೇಜ್ಮೆಂಟ್ ಆಗಲಿ, ನಿಮ್ಮೆಲ್ಲರಿಗೂ big congratulations and thank you everyone. ಹಾಗೆ ಎಲ್ಲ ಸ್ಪೋರ್ಟ್ಸ್ ಮಕ್ಕಳಿಗೆ all the best. So win in district, state level, division level and represent our school and fly high ಅಂತ ಹೇಳ್ತಾ ಇಷ್ಟಪಡ್ತೀನಿ. Thank you everyone, thank you.
ನಮ್ಮ ಶಾಲೆಯಲ್ಲಿ ನಡೆದಂಥ ಕ್ರೀಡಾಕೂಟ ಅಂದರೆ ಜಿಲ್ಲಾ ಮಟ್ಟದಲ್ಲಿ ಗೆದ್ದು ಬಂದಂಥ ಮಕ್ಕಳು ತುಂಬ ಗೆದ್ದು ಬಂದಿದ್ದಕ್ಕೆ ನಮ್ಮೆಲ್ಲರಿಗೂ ತುಂಬ ಸಂತೋಷ ಆಗ್ತಾ ಇದೆ. ಅದೇ ರೀತಿ ಮತ್ತು ಮಕ್ಕಳು ಇದೇ ರೀತಿಯಾಗಿ ವಿಭಾಗ ಮಟ್ಟಕ್ಕೂ ಹೋಗಿ ಸಹ ಹೆಚ್ಚು ಹೆಚ್ಚು ಪ್ರೈಸ್ಗಳನ್ನು ತರಬೇಕು, ಗೆದ್ದು ಬರಬೇಕು ಅಂತ ಹೇಳ್ತಾ, ಮತ್ತು ನಮ್ಮ ಶಾಲೆಯಲ್ಲಿ ಇಷ್ಟೆಲ್ಲ ಅಭಿವೃದ್ಧಿ ಆಗಬೇಕಾದ್ರೆ ನಮ್ಮ ಕಾರ್ಯದರ್ಶಿಗಳು ಮತ್ತು ಅವರ ಮಗ ಆದಂಥ ವಿಜೇಂದ್ರ ಸರ್ ಅವರು, ಶ್ರೀಮತಿ ಮೇಡಮ್ ಅವರು, ಇವರ ಸಹಕಾರ ನಮಗೆ ತುಂಬ ಇದೆ. ನಮ್ಮ ಶಾಲೆ ಇಷ್ಟೆಲ್ಲ ಬೆಳಿಬೇಕಾದ್ರೆ ನಮ್ಮ ಕಾರ್ಯದರ್ಶಿಗಳು ನಮಗೆ ತುಂಬ ಅತಿ ಹೆಚ್ಚಿನ ಒಂದು ಸಹಕಾರ ಇದೆ. ನಾವು ಒಂದು ಮರದ ಕೆಳಗಡೆ ಪಾಠ ಮಾಡ್ತಾ ಇದ್ವಿ. ಇವತ್ತು ಇಷ್ಟೊಂದು ದೊಡ್ಡ ಸಂಸ್ಥೆ ಬೆಳಿಬೇಕಾದ್ರೆ ನಮ್ಮ ಕಾರ್ಯದರ್ಶಿಗಳೇ ನಮಗೆ ಕಾರಣ. ಇಷ್ಟೊಂದು ವಿಶಾಲವಾದಂಥ ಕಲ್ಪವೃಕ್ಷ ಥರ ಇವತ್ತು ನಮ್ಮ ಶಾಲೆ ಬೆಳೀತಾ ಇದೆ. ಅದೇ ರೀತಿ ಇನ್ನೂ ಮುಂದುವರಿಬೇಕು. ನಮ್ಮ ಶಾಲೆ ಇದೇ ರೀತಿಯಾಗಿ ಇನ್ನೂ ಹೆಚ್ಚು ಹೆಚ್ಚು ಬೆಳೆಯುತ್ತಾ ಹೋಗಬೇಕು. ಮತ್ತು ಮಕ್ಕಳು ಅಷ್ಟೇ ಚೆನ್ನಾಗಿ ಓದ್ತಾ ಇದ್ದಾರೆ, ಹೆಚ್ಚು ವಿದ್ಯಾವಂತರಾಗ್ತಿದ್ದಾರೆ. ಎಲ್ಲ ಕ್ಷೇತ್ರಗಳಲ್ಲೂ ಸಹ ಇವತ್ತು ನಮ್ಮ ಮಕ್ಕಳು, ನಮ್ಮ ಶಾಲೆಯಲ್ಲಿ ಓದಿದಂಥ ಮಕ್ಕಳು ಇದ್ದಾರೆ. ಒಂದು ಡಾಕ್ಟರ್ ಇರ್ಬೋದು, ಇಂಜಿನಿಯರ್ ಇರ್ಬೋದು, IAS officers ಇರ್ಬೋದು, ಅರಣ್ಯಾಧಿಕಾರಿಗಳಿರ್ಬೋದು, ಎಲ್ಲ ಕ್ಷೇತ್ರಗಳಲ್ಲೂ ಸಹ ನಮ್ಮ ಮಕ್ಕಳು RHS ಅಂದರೆ ರೂರಲ್ ಹೈಸ್ಕೂಲ್ ಮಕ್ಕಳು ಇದ್ದಾರೆ. ನಮಗೊಂದು ಸಂತೋಷದ ಸುದ್ದಿ. ಮತ್ತು ಯಾವ ಕಾಲೇಜಲ್ಲಿ ನಮ್ಮ ಕಾಲೇಜ್ ಬಿಟ್ಟು ಬೇರೆ ಕಾಲೇಜಲ್ಲಿ ಸೇರಿರುವಂಥ ಮಕ್ಕಳು ಸಹ ಅತಿ ಹೆಚ್ಚು ಅಂಕಗಳು PUCನಲ್ಲಿ ಜಾಸ್ತಿ ಹೈಯೆಸ್ಟು ಅತಿ ಹೆಚ್ಚು ಅಂಕಗಳನ್ನು ಪಡೆದಂಥ ಮಗು ಯಾವ ಶಾಲೆ ಅಂದರೆ RHS ಮಗು ಅಂತ ಹೇಳ್ತಾರೆ. ಮತ್ತು ಬೇರೆ ಕಾಲೇಜುಗಳಲ್ಲಿ ಓದ್ತಾ ಇರೋಂಥ ಮಕ್ಕಳು ನಮ್ಮ ಮಕ್ಕಳನ್ನು ಪ್ರಶ್ನೆ ಮಾಡಿದಾಗ ಅವ್ರ ಆನ್ಸರ್ ಅವ್ರನ್ನ ಕೇಳಿ ನೀವು ಯಾವ ಶಾಲೆಯಿಂದ ಬಂದಿದ್ದೀ ಅಂತ ಮಕ್ಕಳು ಕಾಲೇಜುಗಳಲ್ಲಿ ಗುರುತಿಸ್ತಾ ಇದ್ದಾರೆ. ಅದನ್ನು ನಮಗೆ ಬಹಳ ಸಂತೋಷದ ಒಂದು ವಿಷಯ ಅಂತ ಹೇಳ್ಬೋದು. ಇದಕ್ಕೆಲ್ಲ ಕಾರಣ ಯಾರು ಅಂದರೆ ನಮ್ಮ ಕಾರ್ಯದರ್ಶಿಗಳಾದಂಥ ಅಮ್ಮು ಲಕ್ಷ್ಮಣ ಸರ್ ಅವರು. ನಮ್ಗೆ ಯಾವುದೇ ಸಮಯದಲ್ಲಿ ಏನೇ ಬೇಕಾದರೂ ಸಹ ನಮಗೆ ಸಹಕಾರವನ್ನು ಕೊಡ್ತಾರೆ. ಇದು ನಿಮ್ಗೆ ಏನು ಬೇಕಾದರೂ ನಾನು ಇದ್ದೀನಮ್ಮ, ನೀವು ಶಾಲೆಯನ್ನು ನೀವು ಏನು ಬೇಕೋ ಶಾಲೆಯನ್ನು ಅಭಿವೃದ್ಧಿ ಪಡಿಸಿ, ಏನು ಬೇಕೋ ನಿಮಗೆ ಸಹಕಾರ ಇದೆ ಅಂತ ಹೇಳ್ತಾರೆ. ಹಾಗೆ ಅದೇ ರೀತಿ ಈ ಮಕ್ಕಳು ಕ್ರೀಡಾಕೂಟದಲ್ಲೂ ಸಹ ಇವತ್ತು ಡಿವಿಷನ್ ವಿಭಾಗಕ್ಕೆ ಹೋಗಿದ್ದಾರೆ. ಅದೇ ರೀತಿ ರಾಜ್ಯ ಮಟ್ಟಕ್ಕೆ ಹೋಗಬೇಕು. ನಂತರ ಎಜುಕೇಷನಲ್ಲೂ ಅಷ್ಟೇ, ಒಂದು SLC ರಿಸಲ್ಟಲ್ಲೂ ಅಷ್ಟೇ ನಮ್ಮ ಶಾಲೆ ಎಲ್ಲಕ್ಕಿಂತ ಅತ್ಯುನ್ನತವಾದಂಥ ಸ್ಥಾನವನ್ನು ಪಡ್ತಾ ಇದೆ. ಇದೇ ರೀತಿ ಹೀಗೆ ಮುಂದುವರ್ಕೊಂಡು ಹೋಗಬೇಕು ಅಂತ ಹೇಳ್ತಾ ನಾನು ವಿಜಯರಂಗಸ್ವಾಮಿಯಲ್ಲಿ ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕನ್ನಡ.